Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಸೊ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ. ಸೊ ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನು ಅಂತಂದರೆ, ಇಂಥ ರೂಲ್ಸ್ ಅಂತ ಇರುತ್ತೆ, ಮೀನ್ಸ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಥವಾ ತೌಸಂಡ್ ಸಬ್ಸ್ಕ್ರೈಬರ್ಸ್, ಲಾಂಗ್ ವೀಡಿಯೋಸ್ ಆದರೆ ಇಷ್ಟು ವಾಚ್ ಓವರ್ಸ್ ಅಥವಾ ಶಾರ್ಟ್ ವೀಡಿಯೋಸ್ ಆದರೆ ಇಷ್ಟು ವ್ಯೂಸ್ ಆಗಿರಬೇಕು ಅಂತ. ಸೊ ನಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿತ್ತು. Then three million views complete ಆಗಿತ್ತು. ಸೊ ಇದು ಜಾನ್ವರಿ ಟ್ವೆಂಟಿ ಏಯ್ಟ್ ಅನಿಸುತ್ತೆ ಕಂಪ್ಲೀಟ್ ಆಯಿತು. ಟ್ವೆಂಟಿ ನೈನ್ತ್ ನನ್ನ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ ಕೂಡ. ಸೊ ಮಾಡಾದಮೇಲೆ ನನಗೆ ಜಾನ್ವರಿ ಥರ್ಟಿ the next ಡೇಗೆ, ಚಿನ್ನು ಅಲ್ಲಿ ನೆಕ್ಸ್ಟ್ ಡೇಗೆ ನನಗೆ ಒಂದು ಮೇಲ್ ಬರುತ್ತೆ. ಸೊ ಏನಂತ ಮೇಲ್ ಬರುತ್ತೆ ಅಂತಂದರೆ, ಮಾನಿಟೈಸೇಷನ್ ರಿಜೆಕ್ಟ್ ಆಗಿದೆ ಅಂತ ಬರುತ್ತೆ. ಸೊ ನನಗೆ ಶಾಕು, ಏನಕ್ಕಪ್ಪ ರಿಜೆಕ್ಟ್ ಆಯಿತು, ಏನು ಪ್ರಾಬ್ಲಮ್ ಆಗಿದೆ ಅಂತ. ಸೊ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಮಾಡಿರೋ ತಪ್ಪನ್ನೇ ನೀವು ಮಾಡಬೇಡಿ. ಸೊ ಎಲ್ಲ ವೈ ಟಿ ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಂಡಿರ್ತೀರ ಅಲ್ವಾ? ಸೊ ಇದರಲ್ಲಿ ಅರ್ನ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ನಿಮಿಷ, ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನೋಡಿ. Your channel is not currently currently able to earn ಅಂತ ಈ ಥರ ಬಂದಿದೆ. ಸೊ ಈ ಥರ ಬಂದಾದಮೇಲೆ ಚಿನ್ನು ನಿಮಗೆ ಕಾಣಿಸ್ತಿದ್ಯಾ ಅಂತ ಗೊತ್ತಿಲ್ಲ, ಬೆಳಕಿಗೆ ಅನಿಸುತ್ತೆ. ನಾನು ಇಲ್ಲಿ ಸೈಡಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ಏನಾಗಿದೆ ಅಂತ ಕಾಣಿಸ್ತಾ ಇಲ್ಲ ಅನಿಸುತ್ತೆ. So your channel is not able to earn ಅಂತ ಬಂದಿದೆ. So that is my problem. So first ನಾನು ಚೆಕ್ ಮಾಡಿದ್ದು ಮೇಲಲ್ಲಿ. ಸೊ ಮೇಲಲ್ಲಿ ಬಂದಿತ್ತು ನನಗೆ, ಯಾಕಪ್ಪ, ಸೊ ಮೇಲಲ್ಲಿ ನನಗೆ ಬಂದಿದ್ದು. ಸೊ ಯಾಕೆ ಈ ಥರ ಆಗಿರ್ಬೋದು ಅಂತ ಚೆಕ್ ಮಾಡಿದಾಗ, ಸೊ ಪ್ರಾಬ್ಲಮ್ ಬಂದು ರೀಯೂಸ್ಡ್ ಕಂಟೆಂಟ್ ಅಂತ ಕೊಟ್ಟಿದ್ದಾರೆ. ರೀಯೂಸ್ಡ್ ಕಂಟೆಂಟ್ ಅಂತ ನನಗೆ ಏನು ಅಂತಲೇ ಗೊತ್ತಿರಲಿಲ್ಲ. ಬಟ್ ಬೇರೆಯವ್ರ ವೀಡಿಯೋಸ್ ಕಾಪಿ ಮಾಡಬಾರ್ದು ಅಂತ ಅಷ್ಟೇ ಗೊತ್ತಿದ್ದಿದ್ದು. ನಾನು ಯಾವುದೇ ರೀತಿ ವೀಡಿಯೋಸ್ನ ಕಾಪಿ ಕೂಡ ಮಾಡಿರಲಿಲ್ಲ. ಬಟ್ ಆದರೂ ರೀಯೂಸ್ಡ್ ಕಂಟೆಂಟ್ ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ. ಬಟ್ ಅದಾದಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ, ಸೊ ಯಾಕೆ ಈ ಥರ ಬಂದಿದೆ, ರೀಯೂಸ್ಡ್ ಕಂಟೆಂಟ್ ಅಂದರೆ ಏನು ಅಂತ. ಸೊ ನಮ್ಮದೇ ವೀಡಿಯೋಸ್ ಆಗಿದ್ರೂ ನಾವು ಅದನ್ನು ರಿಪೀಟಾಗಿ ಪೋಸ್ಟ್ ಮಾಡಬಾರ್ದು. So that is the problem. So ನಾನು ಏನು ಮಾಡಿದ್ದೆ, ಇದರಲ್ಲಿ ಸೇಮ್ ವೀಡಿಯೋಸ್ನ ಅಪ್ಡೇಟ್ನ ಟೂ ಟೈಮ್ಸ್ ಮಾಡಿಬಿಟ್ಟಿದ್ದೆ. ಸೊ ತ್ರೀ ವೀಡಿಯೋಸ್ನ ಹಾಗೆ ನಾನು ಟೂ ಟೈಮ್ಸ್ ಅಪ್ಡೇಟ್ ಮಾಡಿದ್ದೆ. ಸೊ ಇದು ಕೂಡ ರೀಯೂಸ್ಡ್ ಕಂಟೆಂಟಿಗೆ ಕೌಂಟ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಸೊ ರೀಯೂಸ್ಡ್ ಕಂಟೆಂಟ್ಗೆ ಕೌಂಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಮ್ಮದೇ ಸೇಮ್ ವೀಡಿಯೋಸನ್ನು ಕೂಡ ನಾವು ರಿಪೀಟ್ ಹಾಕ್ಬಾರ್ದು. ಸೊ ಇಲ್ಲಿ ನನಗೆ ಟೂ ಆಪ್ಷನ್ನ ಕೊಟ್ಟಿದ್ದರು. ಸೊ ಟೂ ಆಪ್ಷನ್, ಫಸ್ಟ್ ಆಪ್ಷನಲ್ಲಿ ಸ್ಟಾರ್ಟ್ ಅಪೀಲ್ ಅಂತ ಇದೆ, ಸೆಕೆಂಡ್ ಆಪ್ಷನಲ್ಲಿ ರೀ ಅಪ್ಲೈ ಅಂತ ಇದೆ. ನಾನು ಇಲ್ಲಿ ಸೈಡಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಸ್ಟಾರ್ಟ್ ಅಪೀಲ್ ಮತ್ತು ರೀ ಅಪ್ಲೈ, ಸೊ ಎರಡರಲ್ಲೂ ಕೂಡ ನಾವು ಯಾವುದನ್ನಾದರೂ ಒಂದನ್ನು ಫಸ್ಟು ಅಪ್ಲೈ ಮಾಡ್ಬೋದು. ಬಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಕಂಡೀಷನ್ಸ್ ಇದೆ. ಸೊ ಸ್ಟಾರ್ಟ್ ಅಪೀಲ್ ಏನಿದೆ, ನಮ್ಮ ಕಡೆಯಿಂದ ಏನೂ ತಪ್ಪಾಗದೆ ಯೂಟ್ಯೂಬ್ ಕಡೆಯಿಂದ ಮಿಸ್ಟೇಕ್ಸ್ ಆಗಿದ್ದರೆ ಮಾತ್ರ ನಾವು ಅದನ್ನು ಸ್ಟಾರ್ಟ್ ಅಪೀಲ್ನ ಮಾಡ್ಬೋದು. ನಾವು ಯಾವುದೇ ರೀತಿಯ ವೀಡಿಯೋಸ್ನ ಬೇರೆಯವ್ರದ್ದು ಕಾಪಿ ಮಾಡಿಲ್ಲ ಅಥವಾ ನಮ್ಮದೇ ವೀಡಿಯೋಸ್ನ ರಿಪೀಟ್ ಕೂಡ ಮಾಡಿಲ್ಲ ಅಂತ ಇರುವಾಗ ನಾವು ಸ್ಟಾರ್ಟ್ ಅಪೀಲ್ನ ಕೊಡ್ಬೋದು. ಇದನ್ನು ನಾವು ಫ್ಯೂ ಸೆಕೆಂಡ್ಸಲ್ಲೇ ಅಪ್ಲೈ ಮಾಡ್ಬೋದು. ಇದು ನಮಗೆ ಫಿಫ್ಟೀನ್ ಡೇಸ್ ಒಳಗಡೆನೆ ಅವ್ರು ಏನು ಮಾಡ್ತಾರೆ, ಮಾನಿಟೈಸೇಷನ್ ಆಗುತ್ತೆ ನಮ್ಮದು ಅಪೀಲ್ ಏನಾದರೂ ಕರೆಕ್ಟ್ ಇದ್ದರೆ, ಓಕೆನಾ? ಸೊ ಯಾವುದೇ ರೀತಿಯ ವೀಡಿಯೋಸ್ನ ಡಿಲೀಟ್ ಮಾಡೋಕ್ಕಿಂತ ಮುಂಚೆ ನಾವು ಸ್ಟಾರ್ಟ್ ಅಪೀಲ್ನ ಮಾಡಬೇಕು. ಬಟ್ ನಾನು ಸ್ಟಾರ್ಟ್ ಅಪೀಲ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಸೇಮ್ ವೀಡಿಯೋಸ್ ಇದ್ದಿದ್ದರಿಂದ ನಾನು ಆಲ್ರೆಡಿ ಈ ಮೆಸೇಜ್ ನೋಡಿದ ತಕ್ಷಣವೇ ಆ ಮೂರು ವೀಡಿಯೋಸ್ನ ಡಿಲೀಟ್ ಮಾಡಿದ್ದೀನಿ. ಸೊ ಡಿಲೀಟ್ ಮಾಡೋಕ್ಕಿಂತ ಮುಂಚೆನೂ ಕೂಡ ಅಪ್ಲೈ ಮಾಡೋಕ್ಕಾಗ್ತಾ ಇರಲಿಲ್ಲ, ಏಕೆಂದರೆ ನಂದು ರೀಯೂಸ್ಡ್ ಕಂಟೆಂಟ್ ಇತ್ತು. ಇನ್ನು ಆಪ್ಷನ್ ಟೂ ಬಂದು ರೀ ಅಪ್ಲೈ ಅಂತ ಇದೆ. ಸೊ ಈ ರೀ ಅಪ್ಲೈ ಮಾಡಬೇಕಂತಂದರೆ ನಾವು ಮ್ಯಾಕ್ಸಿಮಮ್ ಅಂತಂದರೆ ಮಿನಿಮಮ್ ಆದರೂ ಒನ್ ಮಂತ್ ವೇಟ್ ಮಾಡಲೇಬೇಕು. ಸೊ ಏನು ಮಾಡಬೇಕು, ನಮ್ಮ ಚಾನಲ್ನಲ್ಲಿ ಇರುವಂಥ ರಿಪೀಟೆಡ್ ವೀಡಿಯೋಸ್ ಅಥವಾ ರೀಯೂಸ್ಡ್ ಕಂಟೆಂಟ್ ಏನಿದೆ ಅದನ್ನ ಎಡಿಟ್ ಮಾಡಬೇಕು ಅಥವಾ ಡಿಲೀಟ್ ಕೂಡ ಮಾಡಬಹುದು. ಈ ಥರ ಡಿಲೀಟ್ ಮಾಡಿ ನಮ್ಮ ಚಾನಲ್ನಲ್ಲಿ ಯಾವುದೇ ರೀತಿಯ ಸೇಮ್ ವೀಡಿಯೋಸ್ ಇಲ್ಲ ಅಂತ ಕನ್ಫರ್ಮ್ ಆದಾಗ ನಾವು ರೀ ಅಪ್ಲೈ ಮಾಡ್ಬೋದು. ಸೊ ರೀ ಅಪ್ಲೈಗೆ ನೀವಿಲ್ಲಿ ನೋಡ್ಬೋದು, ಅದನ್ನು ನಾನು ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ, ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಸ್ಟಾರ್ಟ್ ಅಪೀಲ್ಗೆ ಇದು ಬ್ಲ್ಯಾಕ್ ಕಲರಲ್ಲಿ ನಂಗೆ ಮಾರ್ಕ್ ತೋರಿಸ್ತಾ ಇದೆ, ಬಟ್ ರೀ ಅಪ್ಲೈಗೆ ನನಗೆ ಇನ್ನೂ ಅಲ್ಲಿ ಅಪ್ಲೈ ಮಾಡೋಕ್ಕೆ ತೋರಿಸ್ತಾ ಇಲ್ಲ. ಯಾಕೆ ಅಂತಂದರೆ ನನಗೆ ರೀ ಅಪ್ಲೈ ಮಾಡೋಕ್ಕೆ ಎಲ್ಲಿ ತನಕ ಟೈಮ್ ಕೊಟ್ಟಿದ್ದಾರೆ ಅಂದರೆ ಮಾರ್ಚ್ ಒನ್ವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೊ ಮಾರ್ಚ್ ಒನ್ವರೆಗೂ ನಾನು ರೀ ಅಪ್ಲೈ ಮಾಡೋಕ್ಕಾಗಲ್ಲ ಮಾನಿಟೈಸೇಷನ್ಗೆ. ಸೊ ಯಾಕೆ ಅಂತಂದರೆ ಇಲ್ಲಿ ಒನ್ ಮಂತ್ ಟೈಮ್ ಕೊಟ್ಟಿರ್ತಾರೆ, ಅಷ್ಟರೊಳಗಡೆ ನಮ್ಮದೇನೇ ವೀಡಿಯೋಸ್ ಇರ್ಬೋದು ಅಥವಾ ರಿಪೀಟೆಡ್ ವೀಡಿಯೋಸ್ ಆಲ್ರೆಡಿ ಹೇಳಿದ್ನಲ್ಲ, ಸೊ ಅದೆಲ್ಲವೂ ಕೂಡ ಎಡಿಟ್ ಮಾಡ್ಬೋದು ಅಥವಾ ಡಿಲೀಟ್ ಮಾಡಿ ಕೂಡ ನಾವೇನು ಮಾಡಬೇಕು, ನಮ್ಮ ಚಾನಲ್ನ ಒಂದು ಸಲ ರೀಚೆಕ್ ಮಾಡಿರಬೇಕು. ಸೊ ಇದಾದಮೇಲೆ ನಮಗೆ ಅವ್ರು ಕೊಟ್ಟಿರೋಂಥ ಟೈಮ್ಗೆ ನಮ್ಮದು ರೀ ಅಪ್ಲೈ ಆನ್ ಆಗುತ್ತೆ. ಸೊ ಆವಾಗ ನಾವೇನು ಮಾಡ್ಬೋದು, ರೀ ಅಪ್ಲೈನ ಮಾಡಬಹುದು. ಸೊ ಇವಾಗ ನನಗೂ ಟೈಮ್ ಇರೋದು ಮಾರ್ಚ್ ಒನ್. ಸೊ ಅಲ್ಲಿ ತನಕ ನಾನು ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಇದು ಪ್ರಾಬ್ಲಮ್ ನನ್ನ ಚಾನಲ್ಗೆ ಆಗಿರುವಂಥದ್ದು. ಸೊ ಯಾಕೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ಇವಾಗ ರೀಸೆಂಟಾಗಿ ನಂತರ ನ್ಯೂ ಯೂಟ್ಯೂಬರ್ಸು ಏನಿರ್ತೀರ, ಸೊ ನಮಗೆ ಗೊತ್ತಾಗಲ್ಲ. ಶಾರ್ಟ್ಸಲ್ಲೂ ಹಾಕ್ಬಿಟ್ಟಿರ್ತೀವಿ, ಲಾಂಗ್ ವೀಡಿಯೋಸಲ್ಲೂ ಸೇಮ್ ಕಂಟೆಂಟ್ ಸೇಮ್ ವಾಯ್ಸ್ನ ರಿಪೀಟ್ ಮಾಡಿರ್ತೀವಿ, ಅಥವಾ ಸೇಮ್ ಚೆನ್ನಾಗಿದೆ ವೀಡಿಯೋಸ್ ಅಂತ ಅದನ್ನು ಬೇರೆ ಬೇರೆ ಸಾಂಗಿಗೆ ಅಪ್ಲೈ ಮಾಡಿಬಿಟ್ಟಿರ್ತೀವಿ, ಸೊ ಅಪ್ಡೇಟ್ ಮಾಡಿಬಿಟ್ಟಿರ್ತೀವಿ. ಸೊ ಈ ಥರ ಪ್ರಾಬ್ಲಮ್ ಆದಾಗ ಏನಾಗುತ್ತೆ ಅಂತಂದರೆ, ಈ ಥರ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ಸೊ ನನಗೆ ಬಂದಾದಮೇಲೆ ಇದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದು. ಸೊ ಇಷ್ಟೇ ಅಲ್ಲ, ಸೊ ಇವಾಗ ನಂಗೆ ಆ ಥರ ಬಂದಿದ್ದರಿಂದ ನಾನು ಒನ್ ಮಂತ್ವರೆಗೂ ವೆಯ್ಟ್ ಮಾಡಬೇಕು. ಸೊ ಈ ಥರ ಪ್ರಾಬ್ಲಮ್ ಆಗಬಾರ್ದು ಅಂತ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೊಂದು ಏನಪ್ಪ ಇಂಪಾರ್ಟೆಂಟ್ ಅಂತಂದರೆ, ಸೇಮ್ ವೀಡಿಯೋಸ್ನ ನೀವು ಮತ್ತು ನಿಮ್ಮ ಫ್ರೆಂಡ್ ಮಾಡ್ಕೊಂಡಿರ್ತೀರ ಅಂದರೆ, ಫಸ್ಟ್ ಅವ್ರು ಅದನ್ನು ಅಪ್ಡೇಟ್ ಮಾಡಿದ್ರೆ ನೆಕ್ಸ್ಟ್ ನೀವು ಅದೇ ವೀಡಿಯೋನ ಅಪ್ಡೇಟ್ ಮಾಡೋಕ್ಕಾಗಲ್ಲ. ಏಕೆಂದರೆ ಆಲ್ರೆಡಿ ಆ ಕಂಟೆಂಟ್ನ ಅಪ್ಡೇಟ್ ಮಾಡಿರೋದ್ರಿಂದ. ಸೊ ನೀವು ಅದನ್ನು ಅಪ್ಡೇಟ್ ಮಾಡಬೇಕಂದ್ರೆ ಎಡಿಟ್ ಮಾಡಿ ನಿಮ್ಮದೇ ವಾಯ್ಸ್ ಓವರ್ ಕೊಟ್ಟು ಏನಾದರೂ ಚೇಂಜಸ್ ಮಾಡಿ ಅಪ್ಡೇಟ್ ಮಾಡಬಹುದು. ಬಟ್ ಸೇಮ್ ಟು ಸೇಮ್ ಹಾಗೆ ಅಪ್ಡೇಟ್ ಮಾಡಬಾರ್ದು. ಸೊ ಈ ಥರ ಮಾಡಿದ್ರೂ ರೀಯೂಸ್ಡ್ ಕಂಟೆಂಟ್ ಅಂತ ಬರಬಹುದು. ಸೊ ಇದು ನನ್ನ ಚಾನಲ್ಗೆ ಆಗಿರುವಂತಹ ಪ್ರಾಬ್ಲಮ್ಮು. ಸೊ ಈಗ ಮಾರ್ಚ್ ಒನ್ ಆದಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಸೊ ನಾನು ಮಾಡಿರುವಂಥ mistake ನ ನೀವು ಮಾಡಬಾರ್ದು ಅಂತ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಅಥವಾ ನಿಮ್ಮ ಜೊತೆಲಿರೋರು ಯಾರಾದರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ದರೆ, ಸೊ ಅವರಿಗೆ ಇದನ್ನು ಶೇರ್ ಮಾಡಿ, ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.